ಪಹಣಿಯನ್ನು ಪೈಲಟ್ ಯೋಜನೆಯಡಿ ಎ ಡಿ ಎಲ್ ಆರ್ ಕಚೇರಿಗೆ ನೀಡಿರುವುದರಿಂದ ಪಹಣಿ ಡೌನ್ಲೋಡ್ ಆಗುತ್ತಿಲ್ಲ. ಇದರಿಂದ ಅಪಾರ ಸಮಸ್ಯೆ ಎದುರಾಗಿದೆ. ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಕಾಫಿ ಬೆಳೆಗಾರರಾದ ಜೆರೋಮ್ ಸಿಕ್ವೇರಾ ಒತ್ತಾಯಿಸಿದರು.
ಬರ್ದೇ ತುಂಬ ತೊಂದರೆ ಆಗಿದೆ. ಇದು ಏನು ಮಾಡಿದ್ದಾರೆ ಅಂದರೆ, ಚಿಕ್ಕ ಸ್ಟೇಟಲ್ಲಿ ಐದು ಜಾಗಗಳನ್ನು, ಅಂದರೆ ಐದು ತಾಲೂಕುಗಳನ್ನು ಈ ಪೈಲಟ್ ಯೋಜನೆಯಡಿ ತಗೊಂಡಿದ್ದಾರೆ. ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಈ ಥರ ಇದು. ಇದರಲ್ಲಿ ಏನಾಗಿದೆ, ಅವರು ಕರೆಕ್ಟಾಗಿ ಸಾಫ್ಟ್ವೇರ್ ಬಿಲ್ಡಪ್ ಮಾಡಿಲ್ಲ ಇನ್ನು. ಇದು ಆಲ್ರೆಡಿ ಮೂರು ತಿಂಗಳು ನಾಲ್ಕು ತಿಂಗಳಾಗಿದೆ ಇದು ಪಾಣಿಗಳು ಬರದೇ ಇರೋದಕ್ಕೆ. ಇವರು ಯೋಜನೆ ಸ್ಟಾರ್ಟ್ ಮಾಡಿದ್ಲಿಂದ ಸಾಫ್ಟ್ವೇರ್ ಬಿಲ್ಡಪ್ ಸರಿಯಾಗಿ ಬಿಲ್ಡಪ್ ಮಾಡದೆ ಮಾಡಿದ್ದಾರೆ. ಆದ್ದರಿಂದ ನಮಗೆ ಪಾಣಿಗಳು ಬರ್ತಿಲ್ಲ. ಎಷ್ಟು ತೊಂದರೆ ಆಗಿದೆ ಅಂದರೆ, ಮೊನ್ನೊಬ್ಬ ಅಲ್ಲೇ ಸರ್ವೆ ಆಫೀಸ್ ಮೇಲಿಂದ ಕೆಳಗಡೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಟೇಜಿಗೆ ಹೋಗಿದ್ದ. ಅವ್ರನ್ನ ಇವರೆಲ್ಲ ಆಫೀಸಿಗೆ ಸೇರ್ಕೊಂಡು ಸಮಾಧಾನ ಮಾಡಿದರು. ಅವನಿಗೆ ಅವನಿಗೆ ಅಂದರೆ ಅವನಿಗೆ ಅವ್ರ ಮಗಳು ಮದುವೆ ಮಾಡಬೇಕಾಯ್ತು. ಮ ಆವಾಗ ಅವನ ಜಾಗ ಸೇಲ್ ಆಗಬೇಕಾಯ್ತು. ಪಾಣಿ ಇಲ್ಲದೆ ಆ ಜಾಗನೂ ಸೇಲ್ ಆಗೋಂಗಿಲ್ಲ. ಆ ಆ ರೀತಿ ಇದನ್ನು ಎಲ್ಲರಿಗೂ ನಾವು ರೆಪ್ರೆಸೆಂಟ್ ಮಾಡಿದ್ವಿ. ಕಂದಾಯ ಸಚಿವರು, ಡಿ ಸಿ ಅವರಿಗೆ, ಡಿ ಡಿ ಎಲ್ ಆರ್ಗೆ, ಆಮೇಲೆ ಸರ್ವೆ ಕಮಿಷನರ್ಗೆ, ಹಾಗೆ ಎಲ್ಲರಿಗೂ ಇದನ್ನು ರೆಪ್ರೆಸೆಂಟ್ ಮಾಡಿದ್ವಿ. ಇದು ಇವ್ರು ಏನು ಅಂತ ಇದು ಭಾಳ ನೆಗ್ಲೆಕ್ಟಾಗಿ ತಗೊಳ್ತಾರೆ. ಇದ್ರ ಬಗ್ಗೆ ಏನು ಇನ್ನು ತಾವೊಂದು ಸ್ವಲ್ಪ ನಮಗೆ ಅದನ್ನು ಎನ್ಲೈಟನ್ ಮಾಡಲಿಲ್ಲ ಅಂದರೆ ಇನ್ನೂ ಮೂರ್ನಾಲ್ಕು ತಿಂಗಳಿಗೆ ಪಾಣಿ ಬರೋದಿಲ್ಲ. ಅದರಿಂದ ದಯವಿಟ್ಟು ಇದನ್ನು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರೋದಕ್ಕೆ ತಾವು ಎಲ್ಲ ಸಹಕರಿಸಬೇಕಾಗಿತ್ತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕು ವ್ಯಾಪ್ತಿಯ ಸ್ವತ್ತುಗಳ ಪೋಡಿ ಈಡೀಕರಣ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆಯುತ್ತಿದ್ದು, ಈಗ ಪೋಡಿ ಈಡೀಕರಣವು ಪೈಲಟ್ ಯೋಜನೆಯಡಿ ಎ ಡಿ ಎಲ್ ಆರ್ ಕಚೇರಿಗೆ ನೀಡಿರುವುದರಿಂದ ಪಹಣಿ ಈಡೀಕರಣವು ಆಗುತ್ತಿರುವುದಿಲ್ಲ. ಕಚೇರಿಗೆ ಭೇಟಿ ಕುರಿತು ವಿಚಾರಿಸಿದರೆ ತಾಂತ್ರಿಕ ಸಮಸ್ಯೆ ಎಂದು ಹೇಳುತ್ತಾರೆ. ಸರಿಯಾಗಿ ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಿಲ್ಲ. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಪಹಣಿ ಬರುತ್ತಿಲ್ಲ. ಇದರಿಂದ ರೈತಾಪಿ ವರ್ಗದವರಿಗೆ ಬಹಳ ತೊಂದರೆ ಉಂಟಾಗಿದೆ ಎಂದರು.
ಕಂದಾಯ ಭೂಮಿಯನ್ನು ನಾವು ವರ್ಗೀಕರಣ ಮಾಡಿದಾಗ ಲೆವೆನ್ಯೂ ಸ್ಕೆಚ್ ಅಂತ ಒಂದು ಲೆವೆನ್ಯೂ ಸ್ಕೆಚ್ ಮಾಡ್ತಾರೆ. ಈಗ ಯಾರಾದರೆ ಮದುವೆ ಅಥವಾ ಕಷ್ಟ ಸಂದರ್ಭದಲ್ಲಿ ಮಾರಾಟ ಮಾಡಬೇಕಂತಿದ್ದಾಗ ರೈತರು ಅದನ್ನು ಐ ಸರ್ಕಾರದ ನಿಯಮ ಪ್ರಕಾರ ಐದು ಗುಂಟೆ ಮೇಲಿರ್ತಕ್ಕಂಥ ಜಾಗವನ್ನು ವರ್ಗೀಕರಣ ಮಾಡಿ ಮಾರಾಟ ಮಾಡ್ಬೋದು ಅಂತ ಒಂದು ಕಾನೂನಿದೆ. ಆ ಕಾನೂನಡಿಯಲ್ಲಿ ಸಮಸ್ಯೆ ಆದಾಗ ಅದನ್ನು ಲೆವೆನ್ಯೂ ಸ್ಕೆಚ್ ಮಾಡಿ ಕಾನೂನುಬದ್ಧವಾಗಿ ರೆವೆನ್ಯೂ ಸ್ಕೆಚ್ ಮಾಡಿದಾಗ ಪಾಣಿ ಆಗಬೇಕು. ಈಗ ಬಂದಿರತಕ್ಕಂಥ ಹೊಸ ಹೊಸ ಪಾಣಿ ಆಗಬೇಕು. ಪಾಣಿ ಆದಮೇಲೆ ಬೇರೆಯವ್ರಿಗೆ ವರ್ಗಾವಣೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈಗೇನಾಗಿದೆ, ಇಷ್ಟು ದಿನ ನಡೀತಾ ಇತ್ತು, ಪಾಣಿ ಆಗ್ತಾ ಇತ್ತು, ಅವ್ರು ಬೇರೆ ಮಾರಾಟ ಮಾಡ್ತಾಯಿದ್ರು, ನಡೀತಾ ಇತ್ತು. ಈಗೇನಾಗಿದೆ, ಈ ಕ ಇದು ಏನು ನಮ್ಮ ಈಗ ಕಂಪ್ಯೂಟರ್ ಇದು ಇದಾಗ ಕಂಪ್ಯೂಟರ್ಕರಣ ಆಗಿ ಆದ್ಮೇಲೆ,
ಕಂಪ್ಯೂಟರೀಕರಣ.
ಅಲ್ಲ, ಅದೇ ಅಲ್ಲ, ಮೋಜಣಿ ಇದು ಭೂಮಿಯಿಂದ ತೆಗೆದು ಮೋಜಣಿ ಕೊಟ್ಟಿದ್ದಾರೆ.
ಹೊಸದಾಗಿ ಕಂಪ್ಯೂಟರ್ಕರಣ ಆದ್ಮೇಲೆ
ಮುಂಚೆ ಭೂಮಿಯಲ್ಲಿತ್ತು, ಭೂಮಿಯಲ್ಲಿ ಆದರೆ ಆರಾಮಾಗಿ ಬ ಇದಾಗ್ತಾ ಇತ್ತು.
ಈ ತರ ಚೇಂಜ್ ಮಾಡಿದಾಗ ಈ ಕೆಲವೊಂದು ಜಿಲ್ಲೆಗಳನ್ನ, ಕೆಲವೊಂದು ತಾಲೂಕುಗಳನ್ನ
ಪೈಲಟ್
ಪೈಲಟ್ ಯೋಜನೆ ಅಂತ ಒಂದು ಯೋಜನೆ ಮಾಡ್ಕೊಂಡಿದ್ದಾರೆ. ಈ ಪೈಲಟ್ ಯೋಜನೆ ಮಾಡ್ಕೊಂಡಿರೋ ಮಾಡಿರೋದ್ರಿಂದ ಮೋಸ್ಟ್ಲಿ ಚಿಕ್ಕಮಗಳೂರು, ಒಂದು ರಾಮನಗರ, ಚಿಕ್ಕಬಳ್ಳಾಪುರ, ಇನ್ನು ಕೆಲವು ಕಡೆ ಮಾಡ್ಕೊಂಡಿದ್ದಾರೆ.
ಚಿಕ್ಕಬಳ್ಳಾಪುರ
ಈ ಪೈಲಟ್ ಯೋಜನೆ ಮಾಡಿ ಹೊಸದಾಗಿ ಏನೋ ಸಾಫ್ಟ್ವೇರ್ ಮಾಡ್ಲಿಕ್ಕೋಸ್ಕರ ಮಾಡ್ತಾರೆ. ಇದರಿಂದ ಸುಮಾರು ಚಿಕ್ಕಮಗಳೂರಲ್ಲಿ ಒಂದು ನಲವತ್ತರಿಂದ ಐವತ್ತು ಜನ ರೈತರಿಗೆ ತೊಂದರೆ ಆಗ್ತದೆ. ಪಾಣಿ ಇಂಡೀಕರಣ ಆಗದ ಹೊರತು ಬೇರೆಯವ್ರಿಗೆ ವರ್ಗಾವಣೆ ಮಾಡೋಕ್ಕಾಗೋದಿಲ್ಲ. ಅದು ಡಿಸ್ಪ್ಯೂಟ್ ಅಂತ ಅದು ಇದು ಅವರು ಕಂಪ್ಯೂಟರ್ ಏನು ತೋರಿಸುತ್ತೆ, ಇದು ಡಿಸ್ಪ್ಯೂಟ್ ಅಂದ್ರೆ ಸಮಸ್ಯೆ ಇರ್ತಕ್ಕಂಥ ಜಾಗ ಅಂತ ಬಂದ್ಬಿಡುತ್ತೆ.
ಅದೆಲ್ಲ ಇಲ್ಲಿ
ಹಾಗಾಗಿ ಅದ್ರ ಬಗ್ಗೆ ಈಗಾಗಲೇ ಸಂಬಂಧಪಟ್ಟಂತಹ ಎ ಡಿ ಎಲ್ ಆರ್ಗೆ, ಡಿ ಡಿ ಎಲ್ ಆರ್ಗೆ ಎಲ್ಲರಿಗೂ ಕೊಟ್ಟರು ಕೂಡ ನಾಲ್ಕೈದು ತಿಂಗಳಿಂದ ನಾವು ಸರ್ಕಾರಕ್ಕೆ ಹೇಳ್ತಾ, ಸರ್ಕಾರಕ್ಕೆ ಕಳಿಸಿದ್ವಿ, ಬೆಂಗಳೂರಿಗೆ ಹೇಳಿದ್ವಿ ಅಂತ ಇದು ಮಾಡ್ತಾರೆ. ಡಿ ಸಿ ಗಮನಕ್ಕೂ ಕೊಡ್ತಾ ಇದೀವಿ. ಡಿ ಸಿ ಒಂದ್ಸರಿ ಕರೆದವ್ರನ್ನೆಲ್ಲ ಬೈದಿದ್ದಾರೆ, ಏ ನೋಡಿ ರೈತರಿಗೆಲ್ಲ ತೊಂದರೆ ಆಗ್ತಿದೆ, ನೀವು ಸರಿ ಮಾಡಬೇಕು ಅಂತೇಳಿ. ಡಿ ಡಿ ಎಲ್ ಆರ್ ಕೂಡ ಸಮ ತಂದಿದ್ವಿ. ಆದ್ರೂ ಕೂಡ ಅವ್ರು ಏನ್ ಹೇಳ್ತಾರೆ, ಇಲ್ಲಿಂದ ಮತ್ತೆ D L R office phone ಮಾಡ್ತಾರೆ, ನೀವು ಹೋಗ್ಬಿಟ್ಟು ಬೆಂಗಳೂರು ಹೋಗ್ಬಿಟ್ಟು ಆ ಸಾಫ್ಟ್ವೇರ್ನ ಸರಿ ಮಾಡ್ಕೊಂಡು ಬನ್ನಿ ಅಂತಂದ್ರು ಕೂಡ ಇಲ್ಲಿ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಹೋದಾಗ ನಮ್ಮನ್ನ ಸಮಾಧಾನ ಮಾಡಿ ಕಳಿಸುವಂತ ಕೆಲಸ ಮಾಡ್ತಾರೆ ಬಿಟ್ರೆ ಯಾರು ಕೂಡ ಅದಕ್ಕೆ ಶಾಶ್ವತ ಪರಿಹಾರ ಕೊಡ್ಬೇಕು ಅಂತ ಇಲ್ಲ.
ಇದು
ಇತ್ತೀಚೆಗೆ ಒಂದು ಚಿಕ್ಕಬಳ್ಳಾಪುರದಲ್ಲಿ ಏನಾಗಿದೆ ಈ ತರ ಸಮಸ್ಯೆಗೆ ಏನ್ ಮಾಡಿದ್ರೆ ಆ ಸಾಫ್ಟ್ ಏನೀಗ ಪೈಲಟ್ ಯೋಜನೆ ಅಂತ ಮಾಡ್ಕೊಂಡು ಹೊಸದಾಗಿ ಸಾಫ್ಟ್ವೇರ್ ಮಾಡ್ತಾರೆ, ಅದನ್ನ ಸ್ಟಾಪ್ ಮಾಡಿ ಏನೇ ಇದನ್ನ ರೈತ ಅಲ್ಲಿರ್ತಕ್ಕಂಥ ರೈತ ಅನುಕೂಲ ಮಾಡೋ ಉದ್ದೇಶದಿಂದ ಆ ಪೈಲಟ್ ಯೋಜನೆ ಸ್ಥಗಿತಗೊಳಿಸಿ ಏನೋ ಪಾಣಿಗಳು ಪೆಂಡಿಂಗ್ ಉಳಿದಿದೆ ಅದನ್ನ ಸರಿ ಮಾಡ್ಕೊಟ್ಟಿದ್ದಾರೆ, ಅದನ್ನ ಸರಿ ಮಾಡ್ಕೊಟ್ಟಿದ್ದಾರೆ.
ಇಪ್ಪತ್ತಿನೊಳಗೆ ಅದನ್ನ ಎಲ್ಲರೂ ಸರಿ ಮಾಡ್ಕೊಳ್ಳಿ,
ನಾವು ಅದನ್ನೇ ಕೇಳ್ತಾ ಇದೀವಿ ಸರ್, ಪೈಲಟ್ ಯೋಜನೆ ಕೆಲವು ಮಟ್ಟಿಗೆ ನೀವು ಏನು ಪ್ರಾಜೆಕ್ಟ್ ಮಾಡ್ತೀರಾ, ಅದನ್ನ ಮಾಡಕ್ ಹೋದ್ರೆ ಎರಡು ತಿಂಗಳಾಗುತ್ತಾ, ಮೂರು ತಿಂಗಳಾಗುತ್ತಾ, ನಾಲ್ಕು ತಿಂಗಳಾಗುತ್ತಾ ನಮ್ಗೆ ಗೊತ್ತಿಲ್ಲ. ಸದ್ಯದ ಮಟ್ಟಿಗೆ ಏನು ಇರ್ತಕ್ಕಂಥ ರೈತರು ಕಷ್ಟ ಅನುಭವಿಸ್ತೀವಿ, ಆ ಪೈಲಟ್ ಯೋಜನೆ ಸ್ಟಾಪ್ ಮಾಡಿ ನಮ್ಗಿರ್ತಕ್ಕಂಥ ಪಾಣಿಗಳ ನಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿ ಆಮೇಲೆ ಪೈಲಟ್ ಯೋಜನೆಗೆ ನೀವು ಮಾಡಿ ಅಂತ ನಾವು ಒಂದು ಬೇಡಿಕೆಯನ್ನು ಇಟ್ಟಿದ್ವಿ ಈಗಾಗಲೇ.
ಕಂಟಿನ್ಯೂ ಮಾಡಿ.
ಇಟ್ಟರು ಕೂಡ ಯಾರು ಕೂಡ ಸ್ಪಂದಿಸ್ತಿಲ್ಲ. ಈ ಹೇಳ್ದಂಗೆ ಸಿಕ್ಕರವ್ರು ಹೇಳ್ದಂಗೆ ಒಬ್ಬ ರೈತ ತನ್ನ ಮಗಳು ಮದುವೆಗೋಸ್ಕರ ಜಮೀನನ್ನು ಮಾರಾಟ ಮಾಡಕ್ ಮಾಡಿ ದುಡ್ಡು ತಗೊಂಡಿದ್ದಾನೆ. ಅವನು ಫುಲ್ ಮಾರಾಟ ಮಾಡಿದ್ರೆ ಮತ್ತೆ ದುಡ್ಡು ಸಿಗುತ್ತೆ, ಮದುವೆ ಮಾಡ್ಬೇಕು ಅವನು. ಈ ಪರಿಸ್ಥಿತಿಯಲ್ಲಿ ಇದ್ದಾನೆ. ಅವನು ಏನ್ ಹೇಳ್ತಾನೆ, ಒಂದು ಮೇಲಿಂದ ಏನೋ ಸೂಸೈಡ್ ಮಾಡ್ಕೋಬೇಕು, ಇಲ್ಲ ಇಲ್ಲಿ ಮುನ್ನ ನಾಳೆ ನಾಡ್ದು ಇಪ್ಪತ್ತಾರನೇ ತಾರೀಕಿಗೆ ಏನು ಮಂತ್ರಿಗಳು ಬರ್ತಾ ಇದ್ದಾರೆ, ಆ ಸಂದರ್ಭದಲ್ಲಿ ನಾನು ಪಾಯ್ಸನ್ ಕುಡಿಯುವಂತ ಒಂದು ಕೆಲಸ ಪರಿಸ್ಥಿತಿ ಬಂದು ಆಗಿದೆ ಅಂತ ಅವರು ಪಾಪ ಪರಿಪರಿಯಾಗಿ ಹೇಳ್ಕೊಂಡಿದ್ರು. ಆದ್ರೂ ಕೂಡ ಇವರು ಯಾರು ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ರೈತರ ಪರವಾಗ್ಲಿ ಇಲ್ಲಿರ್ತಕ್ಕಂಥ ಬಡವರ ಪರವಾಗ್ಲಿ ಯೋಚನೆ ಮಾಡ್ತಾ ಇಲ್ಲ ಅವ್ರು ಯಾರು ಕೂಡ. ಯಾಕಂದ್ರೆ ಇದೇನು ದೊಡ್ಡ ವಿಚಾರ ಅಲ್ಲ, ಅವ್ರು ಮನ್ಸು ಮಾಡಿದ್ರೆ ಇದನ್ನ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಬಗೆಹರಿಸಬಹುದು ಅಂತ ಕೆಲಸ ಮಾಡ್ಬೋದು. ಯಾರು ಅಧಿಕಾರಿಗಳು ಕೂಡ ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳು, ರೈತರ ಸಮಸ್ಯೆಗಳನ್ನ ಗಮನ ಗಣನೆ ತಗೊಳ್ತಿಲ್ಲ. ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ನಮ್ಗೆ ಇಲ್ಲಿ ತಾಲೂಕಾ ಇದು ಇದು ತಾಲೂಕು ಸರ್ವೆ ಆಫೀಸ್ಗೆ ಹೋದ್ರೆ ಅವ್ರು ಡಿ ಇಲ್ಲಿ ಡಿ ಡಿ ಆರ್ ಕಳಿಸ್ತಾರೆ. ಡಿ ಡಿ ಆರ್ ಹೋದ ತಕ್ಷಣ ತಾಲೂಕು ಸರ್ವೆ ಕಳಿಸ್ತಾರೆ. ನಾವು ಇದನ್ನ ಡಿ ಸಿ ಗಮನ ಕೂಡ ತಂದಿದ್ವಿ. ಡಿ ಸಿ ಅವರು ಅವ್ರನ್ನೆಲ್ಲ ಕರೆದು ಒಂದ್ಸರಿ ಮಾತಾಡಿ ಸರಿ ಮಾಡುವಂತ ಕೆಲಸ ಮಾಡ್ಕೊಡಿ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಜನ ರುಚಿ ಕೇಳ್ತಾರೆ ಅಂತಾನು ಕೂಡ ಗಮನಕ್ಕೆ ತಂದಿದ್ದಾರೆ. ನಾವು ಕೂಡ ಅದನ್ನೇ ಬೇಡ್ಕೊಳ್ತೀವಿ, ಆದಷ್ಟು ಬೇಗ ನಮ್ಗೆ ರೈತರಿಗೆ ಏನು ಸಮಸ್ಯೆ ಆಗ್ತಿದೆ ನಾವು ಸರಿ ಮಾಡಿಸಿ, ನೀವು ಸರಿ ಸರಿ ಮಾಡಿಸ್ಕೊಡಿ ನಮಗೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ರುಚಿ ಗೆದ್ದು ನಾವು ಯಾವ ರೀತಿ ಹೋರಾಟ ಮಾಡ್ಬೇಕಂತ ಬಿಟ್ಟು ನಾವು ಕುತ್ಕೊಂಡು ಮಾಡ್ಬೇಕಾಗತ್ತೆ. ಹಾಗಾಗಿ ಮೀಡಿಯಾದ ಮೂಲಕ ನಾವು ಸರ್ಕಾರನ ಒತ್ತಾಯಿಸ್ತಿದ್ವಿ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಈ ನೀವು ಅದನ್ನ ಒತ್ತಾಯಿಸಿ ಸರಿಪಡಿಸ್ಕೊಡೋದು ಕೆಲಸವನ್ನ ನಾವು ಮೀಡಿಯಾದ ಮೂಲಕ ತಮ್ಮ ಮೂಲಕ ನಾವು ಬೇಡ್ಕೊಳ್ತಾ ಇದ್ದೀವಿ ನಾವು.
ಸುದ್ದಿಗೋಷ್ಠಿಯಲ್ಲಿ ಕಾಫಿ ಬೆಳೆಗಾರರಾದ ಶಂಕರ್, ಸಂಜಯ್ ಉಪಸ್ಥಿತರಿದ್ದರು.